ವಿಶ್ವಗುರು ಅಣ್ಣ ಬಸವಣ್ಣನನ್ನು ನನ್ನ ಅಂತರಾತ್ಮದಲ್ಲಿ ನೆನೆದು, ಹಾಗೆ ಕುಂಬಾರ ಗುಂಡಯ್ಯ ಮತ್ತು ಶರಣೆ ಕೇತಲಾದೇವಿಯನ್ನು ಕೂಡ ನನ್ನ ಅಂತರಾತ್ಮದಲ್ಲಿ ನೆನೆದು, ಜೊತೆಗೆ ಶ್ರೀ ಕುಂಬಾರ ಗುಂಡಯ್ಯನವರ ಜಯಂತಿಯ ತಮ್ಮೆಲ್ಲರಿಗೂ ಹಾರ್ದಿಕವಾದಂಥ ಶುಭಾಶಯನ ಕೋರಿ, ಈ ಒಂದು ಕುಂಬಾರ ಗುಂಡಯ್ಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಕ್ಕಂಥದ್ದು ಇದು ಮೂರನೇ ಸಲ ಭಾಲ್ಕಿಯಲ್ಲಿ. ಅದಕ್ಕೆ ಪ್ರಪ್ರಥಮವಾಗಿ ನಾನು ಈ ಭಾಲ್ಕಿಯ ಮಠಕ್ಕೆ ಮತ್ತು ಪೂಜ್ಯರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಕೋಟಿ ಕೋಟಿ ನಮನವನ್ನು ಸಲ್ಲಿಸ್ತೇನೆ. ಇವತ್ತು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಹಾಗೂ ಶರಣ ಸಾಹಿತ್ಯ ಪರಿಷತ್ತು ಸಹಯೋಗದೊಂದಿಗೆ ಹದಿನೆಂಟನೇ ಮಾಸಿಕ ಶರಣ ಚಿಂತನಾ ಕಾರ್ಯಕ್ರಮ ಜೊತೆಗೆ ಕುಂಬಾರ ಗುಂಡಯ್ಯನವರ ಜಯಂತ್ಯೋತ್ಸವವನ್ನು ಈ ಒಂದು ಕುಂಬೇಶ್ವರ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರು ಅಧ್ಯಕ್ಷರು ಅನುಭವ ಮಂಟಪ ಬಸವ ಕಲ್ಯಾಣ್ ಅವರ ಪಾದಗಳಿಗೆ ನಮನಗಳನ್ನು ಸಲ್ಲಿಸಿ, ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ನೇತೃತ್ವವನ್ನು ವಹಿಸಲಿರುವ ಪೂಜ್ಯ ಗುರುಬಸವ ಪಟ್ಟದೇವರು ಹಿರೇಮಠ ಭಾಲ್ಕಿ ಅವರ ಪಾದಗಳಿಗೂ ನಮಸ್ಕರಿಸಿ, ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಈಶ್ವರ್ಜಿ ಖಂಡ್ರೆ ಅವರು, ಮಾನ್ಯ ಸಚಿವರು, ಅರಣ್ಯ ಮತ್ತು ಜೀವ ಇಲಾಖೆ ಕರ್ನಾಟಕ ಸರ್ ಇವರು ಕೂಡ ವೇದಿಕೆಗೆ ಬರ್ತಲಿದ್ದಾರೆ. ಅವರಿಗೂ ಕೂಡ ನಾನು ನನ್ನ ವಂದನೆಗಳನ್ನು ಹೇಳಿ, ಅದೇ ರೀತಿಯಾಗಿ ನಮ್ಮ ಬೀದರ್ನ ಸಂಸದರಾದಂಥ ಸನ್ಮಾನ್ಯ ಸಾಗರ್ ಖಂಡ್ರೆ ಅವರು ಕೂಡ ವೇದಿಕೆಗೆ ಬರ್ತಲಿದ್ದಾರೆ. ಅವರು ಕೂಡ ನನ್ನ ನೆನೆದು ಇವತ್ತಿನ ವಿಶೇಷವಾಗಿ ಕುಂಬಾರ ಗುಂಡಯ್ಯನವರ ಕುರಿತು ಅನುಭವವನ್ನು ನೀಡಲಿಕ್ಕೆ ನಮ್ಮ ನಿಮ್ಮೆಲ್ಲರ ಜೊತೆಗೆ ಬಂದಿರತಕ್ಕಂಥ ಶರಣೆ ಶೈಲಜಾ ನಾರಾ ಉಪನ್ಯಾಸಕರು, ಸತ್ಯನಿಕೇತನ್ ಪದವಿ ಪೂರ್ವ ಕಾಲೇಜ್ ಭಾಲ್ಕಿ ಅವರಲ್ಲಿಯೂ ಕೂಡ ನಾನು ನೆನೆದು, ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಮತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳಾಗಲಿಕ್ಕೆ ಪ್ರಮುಖ ಕಾರಣಕರ್ತರು ಆಗಿರ್ತಕ್ಕಂಥ ಶ್ರೀ ಜಯಪ್ರಕಾಶ್ ಎಸ್ ಕುಂಬಾರ್ ಅಧ್ಯಕ್ಷರು ಕುಂಬಾರ್ ಸಮಾಜ್ ಅವರಿಗೆ ನಾನು ಹೃದಯ ತುಂಬಿ, ಅದೇ ರೀತಿಯಾಗಿ ನಮ್ಮ ಶಂಭುಲಿಂಗ್ ಕಾಮಣ್ಣನವರಿಗೂ ಅವರ ಸಂಪೂರ್ಣ ಒಂದು ಬಳಗಕ್ಕೆ ಹೃದಯ ತುಂಬಿ ನಾನು ಅನೇಕ ಅನೇಕ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹದಿನೆಂಟು ನಿರಂತರವಾಗಿ ಈ ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಬಂದ್ ಬರ್ತಲಿದ್ದಾರೆ. ಅದಕ್ಕೆ ಹೀಗೆ ಈ ಕಾರ್ಯಕ್ರಮ ಮುಂದುವರಲಿ ಅಂತ ಹೇಳಿ ಅವರಿಗೆ ನೆನೆಸ್ಕೊಂಡು, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ರೂಪದಲ್ಲಿ ಶ್ರೀ ಶಂಭುಲಿಂಗ್ ಬಿ ಕಾಮಣ್ಣ ಜಿಲ್ಲಾಧ್ಯಕ್ಷರು ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸತತವಾಗಿ ಬೆನ್ನೆಲುಬಾಗಿ ನಿಂತು ಎಲ್ಲರಿಗೆ ಮಾರ್ಗದರ್ಶನವನ್ನ ನೀಡ್ತಕ್ಕಂಥ ಶಂಭುಲಿಂಗ್ ಅಣ್ಣರಲ್ಲಿಯೂ ಕೂಡ ನಾನು ನೆನ್-, ನೆನೆಸ್ಕೊಂಡು, ಹಾಗೆ ಇನ್ನೊಬ್ರು ವೀರಣ್ಣ ಕುಂಬಾರ್ ಭಾಲ್ಕಿ, ಬಹಳ ಜನ ನನಗೆ ಅವ್ರಿಂದ ಬಹಳಷ್ಟು ಫಾಯ್ದಾ ಆಗ್ತದೆ. ಅವರು ಏನೇನೆಲ್ಲ ಪುಸ್ತಕ ಬರೀತಾರ, ಏನೇನೆಲ್ಲ ವಚನ ಬರೀತಾರ, ಎಲ್ಲರೂ ಫೋನ್ ಬ ಮಾಡಿ ಹೇಳ್ತಾರೆ ನನಗೆ, ವೀರಣ್ಣ ಸರ್ ಇವತ್ತು ನಿಮ್ದು ವಚನ ಭಾಳ ಭಾರಿ ಬಂದದ ನೋಡ್ರಿ ಅಂತ. ಅದು ನನಗೆ ಭಾಳ ಫಾಯ್ದಾ ಆಗ್ಲತ್ತದ. ಅದಕ್ಕಾಗಿ ನಾನು ಹಿರಿಯರಾಗಿರ್ತಕ್ಕಂಥ ಅದು ಏನೂ ನಾನು ಮಾಡಲ್ಲ, ಆದರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಒಂದು ಇದೇ ನನಗೆ ಬರ್ತಾ ಇದೆ, ಅದು ನಿಜವಾಗ್ಲೂ ಅವ್ರ ಪಾದಗಳಿಗೆ ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಬಸವ ಗುರುಪೂಜೆ ಮಾಡಿರ್ತಕ್ಕಂಥ ಶಾಂತವೈ ಅಕ್ಕನವರಲ್ಲಿಯೋ, ಷಡಸ್ಥಲ ಧ್ವಜಾರೋಹಣ ಮಾಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಿವಲಿಂಗ ಕುಂಬಾರವರಲ್ಲಿಯೋ, ಪ್ರಾರ್ಥನೆ ಗೀತೆ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ರಂಗನಾಪುರಿ ಅವರಲ್ಲಿಯೋ, ಎಲ್ಲಕ್ಕಿಂತ ಸ್ವಾಗತ ಕೋರಿರ್ತಕ್ಕಂಥ ಯೋಗೇಶ್ ಹಿರೇಮಠ ಅವರಲ್ಲಿಯೋ, ವಿಶೇಷವಾಗಿ ಪ್ರಾಸ್ತಾವಿಕ ನುಡಿಯನ್ನು ಆಡಿರ್ತಕ್ಕಂಥ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಗುಂಡಪ್ಪ ಸಂಗಮ್ಕರ್ ಅವರು ಮಾತಾಡುವಾಗ ಬಹಳಷ್ಟು ತಮ್ಮ ಅನುಭವದ ನುಡಿಗಳನ್ನು, ಜೊತೆಗೆ ಕುಂಬಾರ ಗುಡ ಗುಂಡಯ್ಯನವರು ಇರ್ತಕ್ಕಂಥ ಅನನ್ಯವಾಗಿರ್ತಕ್ಕಂಥ ವಿಷಯಗಳನ್ನು ಅವರು ಬಹಳಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿಯೇ ಅತ್ಯಂತ ಒಂದು ಸಮರ್ಪಕವಾದಂಥ ನಿರೂಪಣೆ ಮಾಡಿರ್ತಕ್ಕಂಥ ದೀಪಕ್ ತಮಕೆ ಸರ್ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನೆನೆಸಿ ಶರಣು ಸಮರ್ಪಣೆಯನ್ನು ಹೇಳಿರ್ತಕ್ಕಂಥ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಅವರಿವರೆನ್ನದೇ ದಯಮಾಡಿ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಅಣ್ಣವ್ರ ಹೆಸರು ನನಗೆ ಗೊತ್ತಿಲ್ಲ, ಲೋಖಂಡೆ ಅಣ್ಣವ್ರು ಕೂಡ ಬಂದಿದ್ದಾರೆ, ಅವರಲ್ಲಿಯೂ ಕೂಡ ನೆನೆಸ್ಕೊಂಡು, ನನ್ನ ಜೊತೆ ಬಂದಿರತಕ್ಕಂಥ ಸುಭಾಷ್ ಅಣ್ಣವರಲ್ಲಿಯೂ ನೆನೆಸ್ಕೊಂಡು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಾಯಂದಿರೇ, ಎಲ್ಲ ಹಿರಿಯರೇ, ಎಲ್ಲ ಶರಣರೇ, ನಿಜವಾಗ್ಲೂ ಕುಂಬಾರ ಗುಂಡಯ್ಯನವ್ರ ಬಗ್ಗೆ ನಾನು ಹೋದ ಸಲ ಕೂಡ ಕಾರ್ಯಕ್ರಮದಲ್ಲಿ ಮಾತಾಡಾಗ ನನ್ನ ಮನದಾಳದ ಮಾತನ್ನ ನಾನು ಭಾಲ್ಕಿ ಅಪ್ಪನ ಮುಂದೆ ಹೇಳಿದ್ದೆ. ಏನಪ್ಪಾಜಿ ಅಂದ್ರೆ, ನೀವೇನ್ ಮಾಡ್ಬೇಕಾಗಿಲ್ಲ, ಬರೀ ಭಾಲ್ಕಿಯಲ್ಲಿ ನಮಗೊಂದು ಜಾಗ ಕಲ್ಪಿಸ್ಕೊಡ್ರಿ, ಆ ಗುಡಿ ಕಟ್ಸ್ತಕ್ಕಂಥದ್ದು ಮತ್ತು ಮೂರ್ತಿಯನ್ನ ಅದು ತಂದು ಸ್ಥಾಪನೆ ಮಾಡ್ತಕ್ಕಂಥದ್ದು ನಮ್ಮ ಕುಂಬಾರ ಸಮಾಜ ಜವಾಬ್ದಾರಿ ಇದೆ, ಅದನ್ನು ನಾವು ಎದುರು ನಿಂತ್ಕೊಂಡು ಮಾಡ್ತೀವಿ ಅಂತಕ್ಕಂಥ ಮಾತು ಕೂಡ ನಾನು ಭಾಲ್ಕಿ ಅಪ್ಪನ ಮುಂದೆ ಹೇಳಿದ್ದೆ ಅವತ್ತು, ಅವತ್ತು ವೇದಿಕೆಯಲ್ಲಿ ಹೇಳಿದ್ದೆ. ಈ ಮಾತು ಯಾಕೆ ನಾವು ಪುನಃ ಪುನಃ ಹೇಳಬೇಕಾಗ್ಲತ್ತದ? ನಮ್ಮ ಕುಂಬಾರ ಸಮಾಜ ಬಹಳ ಸರಳ ಜೀವಿಗಳು, ಶ್ರಮಜೀವಿಗಳು, ಅಷ್ಟೇ ಸಜ್ಜನಿಕೆ ಹೆಸರಾಗಿರ್ತಕ್ಕಂಥ ಒಂದು ಸಮಾಜ ಇದು. ಈ ಸಮಾಜ ಎಲ್ಲರ ಜೊತೆ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧವಿಟ್ಕೊಂಡು ಬಾಳ್ತಕ್ಕಂಥ ಒಂದು ಸಮಾಜ. ಆದ್ರೆ ಏನು ಈ ಸಮಾಜದ ಜನಸಂಖ್ಯೆ ಕಡಿಮೆ ಇದೆಯೋ ಅಥವಾ ಇವ್ರು ಮಾಡ್ತಕ್ಕಂಥ ಕಸುಬು ಕೀಳಾಗಿ ತಿಳಿತಾ ಇದ್ದಾರೋ ಏನೋ, ಈ ಸಮಾಜವನ್ನ ಬಹಳಷ್ಟು ಜನ ಒಂದು ರಾಜಕೀಯದ ಇರ್ಬೋದು ಅಥವಾ ಸಾಮಾಜಿಕ ಇರ್ಬೋದು, ಯಾವುದೇ ಇರಲಿ, ನಮ್ಮನ್ನು ಕಡೆಗಣಿಸ್ತಾ ಬರ್ತಾ ಇದ್ದಾರೆ. ದಯಮಾಡಿ ನಾ ಈ ಮಾತು ಹೇಳ್ತಾನೆ ಇರ್ತೀನಿ ಯಾವಾಗ ಯಾವಾಗ, ನಮ್ಮ ಸಮಾಜವನ್ನ ಕಡೆಗಣಿಸ್ಬೇಡ್ರಿ, ನಾವು ನಿಮ್ಮ ಜೊತೆಗಿದ್ದೀವಿ, ನಮ್ಮನ್ನ ಮೇಲೆತ್ತಕ್ಕಂಥ ಪ್ರಯತ್ನ ಮಾಡ್ರಿ ಅಂತೇಳಿ. ಆದ್ರೂ ಕೂಡ ಮತ್ತೆ ನಾವು ಈಗ ಏನ್ ಹೇಳ್ಬೇಕಾಗ್ಯದ ಅಂದ್ರ, ಈಗ ಅಣ್ಣವ್ರು ಹೇಳಿದಂಗ ನಮ್ಗೆ ಬಸವ ಇದು ಭಾಲ್ಕಿಯಲ್ಲಿ ಕುಂಬಾರ ಅವರ ಒಂದು ಮೂರ್ತಿ ಸ್ಥಾಪನೆ ಅಷ್ಟೇ ಅಲ್ಲ, ನಮ್ಮ ಮೂಲವಾಗಿ ಕುಂಬಾರ ಗುಂಡಯ್ಯನವರು ಹುಟ್ಟಿರ್ತಕ್ಕಂಥ ಸ್ಥಳ ಯಾವುದು, ಅವರು ನೆಲೆಸಿರ್ತಕ್ಕಂಥದ್ದು ಎಲ್ಲಿ, ಕೇತಲಾದೇವಿಯವರು ಇರ್ತಕ್ಕಂಥದ್ದು ಎಲ್ಲಿ, ಆ ಸ್ಥಳವನ್ನ ನಮಗೆ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಾವು ಎಂ ಪಿ ಸಾಹೇಬರಿದ್ರ ಮತ್ತು ಮಾನ್ಯ ಈಶ್ವರ್ ಖಂಡ್ರೆ ಅವರಿದ್ರ ಅವರಲ್ಲಿ ಮನವಿ ಮಾಡ್ಕೊಳ್ಬೇಕು, ಅವ್ರಿಗೆ ಒತ್ತಾಯ ಮಾಡಿ ನಮಗೆ ಒಂದು ಆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಇವತ್ತೆಲ್ಲ ಸಮಾಜದವ್ರು ಕೇಳಬೇಕಾಗಿತ್ತು. ಆದರೂ ಕೂಡ ಅವ್ರು ಬಂದಿಲ್ಲ. ಈ ಸಂದೇಶವನ್ನ ಅವ್ರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ಮಾಧ್ಯಮದವ್ರು ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಈ ಕುಂಬಾರ ಸಮಾಜ ಬರೀ ಇತ್ತಿತ್ತಲಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ಸಮಾಜ ಅಲ್ಲ. ನಾವು ಹರಪ್ಪ ಮತ್ತು ಮೊಹೆಂಜೋದಾರೋ ನಾಗರಿಕತೆಯನ್ನ ನೋಡ್ತಾ ಕೂಡ ಇಲ್ಲಿ ಮೇಡಮ್ ಅವರಿದ್ದಾರೆ, ಅಲ್ಲಿ ಕೂಡ ನಮ್ಮ ಕುಂಬಾರಿಕೆ ಇರ್ತಕ್ಕಂಥದ್ದು ಜೀವಂತವಾಗಿರ್ತಕ್ಕಂಥದ್ದು ಉದಾಹರಣೆ ಇದೆ. ಅಂದಾಗ ನಮ್ಮ ಕುಂಬಾರಿಕೆ ಇತ್ತಿಂದಲ್ಲ, ನಾವು ಬಹಳ ಪುರಾತನವಾದ ಪ್ರಾಚೀನವಾದಂಥ ನಮ್ಮ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ನಾವು ಜನಾಂಗದವರಿದ್ದೀವಿ. ಈ ಮಾತನ್ನ ನಾವೆಲ್ಲರೂ ಕಲ್ಪಿಸ್ಕೊಳ್ಬೇಕು ಮತ್ತು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಬರೀ ನಾವು ಇತ್ತಿತ್ತಲಾಗ ನಮ್ಮ ಅದು ಇರ್ಬೋದು, ನಾವು ಇವತ್ತು ನಮ್ದು ಏನಿದೆ ಹಂಪಿ, ಅಲ್ಲಿ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಶೋಧನೆ ನಡೆದಿರ್ತಕ್ಕಂಥ ಸಮಾಜದಲ್ಲಿ ಆರ್ ಡಿ ಬೆನರ್ಜಿ ಅವರು ಹೇಳ್ತಾರೆ ಏನಂದ್ರ, ಈ ಕುಂಬಾರಿಕೆ ಅನ್ನತಕ್ಕಂಥದ್ದು ಇತ್ತೀಚಿನ ಇತ್ತೀಚಿನ ಒಂದು ಕಸುಬ, ಇದು ಇದು ಇಲ್ಲ ಕಸುಬಲ್ಲ, ಇದು ಬಹಳ ಪ್ರಾಚೀನವಾಗಿರ್ತಕ್ಕಂಥ ಕಸುಬಿದೆ, ಇದು ಬಹಳ ಪುರಾತನವಾದಂಥ ಕಸುಬಿದೆ, ಇದು ಜನಾಂಗ ಬಹಳ ಹಿಂದಿನಿಂದ ಬಂದವರು ಅಂತಕ್ಕಂಥ ಮಾತನ್ನ ಆರ್ ಡಿ ಬೆನರ್ಜಿಯವರು ತಮ್ಮ ಪುಸ್ತಕದಲ್ಲಿ ಬರ್ದಿರ್ತಕ್ಕಂಥ ಮಾತು ಅದು ಸತ್ಯವಾಗಿದೆ. ಹೀಗಿರುವಾಗ ನಮ್ಮ ಸಮಾಜವನ್ನ ನಾವು ಅಷ್ಟಕ್ಕೆ ಬಿಡುವುದಲ್ಲ, ಈ ಸಮಾಜವನ್ನ ಮುಂದೆತ್ತಬೇಕಾಗಿದೆ. ಅದಕ್ಕಾಗಿ ನಾವು ಹೋದ ಸಲ ಹೇಳಿದ್ವಿ, ಈಗ ಹೇಳ್ತಾ ಇದ್ದೀವಿ, ದಯಮಾಡಿ ನಮ್ಮ ಸಮಾಜಕ್ಕೆ ಎಲ್ಲರೂ ಪ್ರೀತಿಯಿಂದ ನೀವೆಲ್ಲರೂ ಬೆಳೆಸ್ರಿ, ಇದಕ್ಕೆ ಸಹಕಾರ ಕೊಡ್ರಿ, ಇದನ್ನ ನಮ್ಮ ಕೈ ಹಿಡಿದು ಮೇಲೆತ್ತಕ್ಕಂಥ ಕೆಲಸ ಮಾಡ್ರಿ. ಮಾಡಿದಾಗ ನಾವು ನೀವೆಲ್ಲರೂ ಜೊತೆಯಾಗಿರ್ತದೆ. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಎಲ್ಲಾ ಶರಣರನ್ನು ತಮ್ಮ ಜೊತೆ ಕರ್ಕೊಂಡು ಹೋಗಿ ಎಲ್ಲರನ್ನ ಒಂದುಗೂಡಿ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನ ಸೇರಿಸ್ಕೊಂಡು ಎಲ್ಲರಿಗೆ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟು ಈ ಎಲ್ಲರನ್ನ ಬೆಳೆಸಿರ್ತಕ್ಕಂಥ ಒಂದು ಯಾರಾದ್ರೂ ಇದ್ರೆ ಅದು ವಿಶ್ವದಲ್ಲಿ ವಿಶ್ವಗುರು ಅಣ್ಣನವರು ಒಬ್ಬರೇ. ಅದಕ್ಕೆ ಒಂದು ಮಾತು ಬರ್ತದ, ಏನಂದ್ರ ಒಬ್ಬ ಮನುಷ್ಯ ರಸ್ತೆ ಪಕ್ಕದಲ್ಲಿ ಬಿದ್ದಿದ್ದ ಬಿದ್ದಿದ್ದ ಬಿದ್ದಾಗ ಬಸವಣ್ಣವರು ಅಲ್ಲಿಂದ ಹೋಗ್ತಾ ಇದ್ರು. ಹೋದಾಗ ಬಸವಣ್ಣವರು ಆ ಬಿದ್ದಿರ್ತಕ್ಕಂಥ ಮನುಷ್ಯ ಕೈ ಹಿಡಿದು ಎತ್ತಾಗ ಆ ಮನುಷ್ಯ ಕೇಳ್ತಾನ, ನೀ ಬಸವಣ್ಣ ಇದ್ದೇನೋ ಅಂತ. ನೀ ಬಸವಣ್ಣ ಇದ್ದೇನೋ ಅಂತ ಬಿದ್ದಿದ್ದ ಮನುಷ್ಯ ಕುಡ್ಡ ಮನುಷ್ಯ ಕೇಳಿದಾಗ ಬಸವಣ್ಣವ್ರಿಗೆ ಆಶ್ಚರ್ಯ ಆಗ್ತದೆ, ಏನಪ್ಪ ನನ್ನ ಹೆಸರು ಹೆಂಗ ನೀನು ಗುರ್ತಂದಾಗ ಆ ಮನುಷ್ಯ ಹೇಳ್ತಾನ, ತುಳಿತಕ್ಕೆ ಒಳಗಾದ ಸಮಾಜದಲ್ಲಿ ಕೆಳಗೆ ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನ ಎತ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಜಗತ್ತಿನಲ್ಲಿದ್ರೆ ಅದು ವಿಶ್ವಗುರು ಬಸವಣ್ಣನವರ, ಅದಕ್ಕೆ ನೀನೇ ಬಸವಣ್ಣ ಇದ್ದೆ ಅಂತ ಹೇಳಿ ಆ ಮನುಷ್ಯ ಎದೆ ತಟ್ಟಿ ಹೇಳ್ತಾನೆ. ಹಾಗೆ ಈ ಸಮಾಜವನ್ನ ಎತ್ತಬೇಕಾದಂಥದ್ದು, ಕಟ್ಟಬೇಕಾದಂಥದ್ದು ಈ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕಾಗಿ ಈ ಕುಂಬಾರ ಬಗ್ಗೆ ಅಕ್ಕವರು ಬಹಳಷ್ಟು ಮಾತಾಡ್ತಾರೆ. ಈ ಸಮಾಜ ಬಗ್ಗೆ, ಕುಂಬಾರ ಗುಂಡಯ್ಯನವ್ರ ಬಗ್ಗೆ, ಕೇತಲಾದೇವಿ ಬಗ್ಗೆ, ಅವ್ರ ವಚನದ ಬಗ್ಗೆ, ನಾನು ಆ ವಚನದ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ಯಾವುದು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಈಗ ಇಲ್ಲಿ ಹನ್ನೊಂದು ನೂರ ಅರವತ್ತರಲ್ಲಿ ಕುಂಬಾರ ಗುಂಡಯ್ಯನವ್ರು ಹುಟ್ಟಿರ್ತಕ್ಕಂಥ ಒಂದು ಇತಿಹಾಸ ಇದೆ.
ಇದೇ ಭಾಲ್ಕಿಯಲ್ಲಿ ಕುಂಬಾರಗುಂಡಯ್ಯನವರು ಹನ್ನೊಂದು ನೂರ ಅರವತ್ತರಲ್ಲಿ ಹುಟ್ಟಿರ್ತಕ್ಕಂಥ ಇತಿಹಾಸ ಇದೆ, ಪುರಾವೆಗಳಿವೆ. ಅವರ ಜೊತೆ ಇರ್ತಕ್ಕಂಥ ಕೇತಲವಿಯವರು ಬರ್ದಿರ್ತಕ್ಕಂಥ ವಚನಗಳು ಸಿಕ್ಕಿವೆ. ದುರ್ದೈವಶಾತ್ ಕುಂಬಾರಗುಂಡಯ್ಯನವರು ಬರ್ದಿರ್ತಕ್ಕಂಥ ವಚನಗಳು ನಮ್ಮ ಕೈಗೆ ಸಿಕ್ಕಿಲ್ಲ. ಆದ್ರೆ ಕೇತಲದೇವಿಯವರು ಬರ್ದಿರ್ತಕ್ಕಂಥ ವಚನಗಳು ಇವತ್ತು ನಮ್ಮ ಕೈಯಲ್ಲಿವೆ, ನಮ್ಮ ಬಾಯಿಂದ ಬರ್ತಾ ಇವೆ. ಆದರೂ ಇಂಥ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕುಂಬಾರಗುಂಡಯ್ಯನವರು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಇವತ್ತು ಈ ಒಂದು ಪರಿಸ್ಥಿತಿ ಇದೆ ಅಂದ್ರೆ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ನಾವು ಮನಸಾಕ್ಷಿ ನೋಡ್ಬೇಕಾಗಿದೆ. ಹೀಗಾಗಿ ಈಗ ಪರಮ ಪೂಜ್ಯರು ವೇದಿಕೆ ಬರ್ತಲಿದ್ದಾರೆ. ಅದಕ್ಕಾಗಿ ಆ, ನನ್ನ ಮಾತುಗಳಿಗೆ ಇಲ್ಲೇ ವಿರಾಮವನ್ನು ಹೇಳಿ ಇನ್ನೊಂದು ಮಾತನ್ನು ಹೇಳಿ, ಈಗೇನು ಬಸವ ಕಲ್ಯಾಣದವರು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂದಿನ.
ಕಾಪಾಡಿಕೊಂಡು ಬಂದವರು. ಜೊತೆಗೆ ಅವರ ಮಡದಿ ಕೇತಲಾದೇವಿ ಅವರ ಕಾಯಕಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ನೀಡಿರ್ತಕ್ಕಂಥ ತಾಯಿಯವರು. ಯಾವ ಮಡಕೆಯನ್ನು ಮಾಡಲಿಕ್ಕೆ ಸಾಮಗ್ರಿಗಳನ್ನು ಬೇಕೋ ಆ ಎಲ್ಲ ಸಾಮಗ್ರಿಗಳಲ್ಲಿ ಸ್ವಚ್ಛತೆ ಮಾಡೋದಾಗಲಿ ಅವ್ರು ಮಾಡ್ತಕ್ಕಂಥ ಕಾಯಕಕ್ಕೆ ತಾವು ಸಹಾಯವನ್ನು ಮಾಡಿ ಅವರ ಕಾಯಕಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತಾ ಇದ್ರು. ಜೊತೆಗೆ ಅವರ ಬಿಡುವಿನ ವೇಳೆಯಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಶರಣರಿಗೆ ನಾವೇನು ವಸ್ತ್ರ ಹೇಳ್ತೀವಿ, ಬಟ್ಟೆ ಹೇಳ್ತೀವಲ್ಲ, ಆ ಬಟ್ಟೆಯನ್ನು ಒದಗಿಸ್ತಕ್ಕಂಥ ಕೆಲಸ ಕೂಡ ತಾಯಿ ಮಾಡ್ತಾ ಇದ್ರು. ಆದರೆ ಬಸವಣ್ಣರು ಯಾವ ಒಂದು ಇದರಲ್ಲಿ ಕಾಯಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ರು, ಅದೇ ಪ್ರಾಶಸ್ತ್ಯವನ್ನ ಕುಂಬಾರಗುಂಡಯ್ಯನವರು ತಮ್ಮ ಕಾಯಕದ ಮೇಲೆ ಇಟ್ಟಿದ್ರು. ಯಾರಾದರೂ ಶರಣರಿಗೆ, ಶರಣರು ಶಿವನನ್ನ ಪ್ರಶ್ನೆ ಮಾಡಿದ ಶರಣಿದ್ರೆ ಅದು ಏಕೈಕ ಕುಂಬಾರಗುಂಡಯ್ಯ ಒಬ್ಬನೇ. ಶಿವನು ಬಂದು ಸಾಕ್ಷಾತ್ ಬಂದು ಇವರ ಕಾಯಕವನ್ನ ಮೆಚ್ಚಿ ನೃತ್ಯದಲ್ಲಿ ಮುಳುಗಿ ಕುಂಬಾರಗುಂಡಯ್ಯನನ್ನ ಪ್ರಶ್ನೆ ಮಾಡ್ತಾರೆ, ಕುಂಬಾರಗುಂಡಯ್ಯ ಇಲ್ಲಿದ್ದೇನು ಮಾಡ್ತಿ, ನಡಿ ಸ್ವರ್ಗಕ್ಕ ಅಂತ ಕೇಳ್ತಾರೆ. ಕುಂಬಾರಗುಂಡಯ್ಯ ಶಿವನನ್ನ ಪ್ರಶ್ನೆ ಮಾಡ್ತಾನೆ, ಏನಂತಂದ್ರ ನಾನು ಸ್ವರ್ಗಕ್ಕೆ ಬರ್ಲಕ್ ತಯಾರಿದ್ದೀನಿ, ನಿನ್ನಲ್ಲಿ ಏನಾದ್ರೂ ಕಾಯಕ್ಕಿದೇನಂತ. ನಿನ್ನಲ್ಲಿ ಕಾಯಕ್ಕಿಲ್ಲ ಅಂದ್ರ ನಾನು ನಿನ್ನ ಸ್ವರ್ಗಕ್ಕೆ ಬರ್ಲ, ನಿನ್ನ ಸ್ವರ್ಗಕ್ಕೆ ಬೆಂಕಿ ಹಚ್ಚು ಅಂತ ಹೇಳ್ತಾನೆ. ಅಂದ್ರೆ ಇಂಥ ಒಂದು ದಿಟ್ಟತನದ ಶರಣು ಯಾರಾದ್ರೂ ಇದ್ರೆ ಅದು ನಾವು ಕುಂಬಾರಗುಂಡಯ್ಯನಲ್ಲಿ ಆ ದಿಟ್ಟತನವನ್ನ, ಆ ಕಾಯಕದ ಪ್ರೇಮವನ್ನ, ಆ ಕಾಯಕದ ವ್ಯಾಮೋಹವನ್ನ ನಾವು ಕುಂಬಾರಗುಂಡಯ್ಯನಲ್ಲಿ ಕೇಳ ನೋಡ್ತೀವಿ. ಅಂಥ ಒಬ್ಬ ದಿಟ್ಟವಾದಂಥ ಒಬ್ಬ ಕಾಯಕನಿಷ್ಠವಾಗಿರ್ತಕ್ಕಂಥ ಸರಳ ಸಜ್ಜನಿಕೆ ಉಳ್ಳಂಥ ಶರಣರು ಕುಂಬಾರಗುಂಡಯ್ಯನವರು. ಇಷ್ಟೇ ನಮಗೆ ಭಾಳ ದುಃಖ. ನಾನು ಮಾತಾಡೋದು ಹೇಳ್ದೆ ಮತ್ತೆ ಅಪ್ಪರು ಬಂದಾಗ ಹೇಳ್ತೀನಿ. ನಾನು ಹುಮ್ನಾಬಾದಲ್ಲಿ ಕಾರ್ಯಕ್ರಮ ಮಾಡಿದಾಗ ಹತ್ತು ವರ್ಷ ಹಿಂದೂ ಈ ಮಾತು ಅಪ್ಪರ ಗಮನಕ್ಕೆ ತಂದಿದ್ದ. ಅಪ್ಪಾಜಿಯವರೇ, ನಮಗೆ ನೀವು ಏನಾರ ಮಾಡ್ರಿ, ಎಂತರ ಮಾಡ್ರಿ, ನಮ್ಗೆ ಭಾಲ್ಕಿದಾಗ ನಾವು ಕುಂಬಾರ ಇದ್ದೀವಿ ಹೇಳ್ಕೊಳ್ಳಿ, ಒಂದು ಏನಾದರೂ ವ್ಯವಸ್ಥೆ ಮಾಡ್ರಿ ಅಂತೇಳಿ. ಅವಾಗ ಕೂಡ ಅಪ್ಪರು ಒಂದು ಮಾತು ಹೇಳಿದ್ರು. ಏನಂದ್ರೆ, ವೀರಣ್ಣವ್ರೆ, ಅದು ಭಾಳ ಗಂಭೀರವಾದಂಥ ವಿಷಯ ಇದೆ. ನಾವು ಅಲ್ಲಿ ಕುಂಬಾರಗುಂಡಯ್ಯನವ್ರನ್ನ ಅಲ್ಲಿ ಆ, ಆ ಸ್ಥಳಕ್ಕೆ ಬರಬೇಕಾದ್ರೆ ಅಲ್ಲಿ ಕಾಂಟ್ರವರ್ಸಿ ನಡೀತಾ ಇದೆ, ಅದಕ್ಕಾಗಿ ನಾವು ಅದರಿಂದ ಸ್ವಲ್ಪ ದೂರ ಸರ್ದೀವಿ ಅಂತಕ್ಕಂಥ ಮಾತು ಅವತ್ತು ನಮಗೆ ಕಿವಿ ಮಾತು ಹೇಳಿದ್ರು. ಅದಕ್ಕೆ ನಾವು ಇವತ್ತು ಹೇಳ್ತಾ ಇದ್ದೀವಿ ಏನಂದ್ರೆ, ಅದು ನಮ್ಮ ಜನ್ಮಸಿದ್ಧ ಹಕ್ಕು. ಕುಂಬಾರಗುಂಡ ಅಲ್ಲೇ ಹುಟ್ಟಿದ್ದು ಸತ್ಯ, ಪುರಾವೆಗಳಿವೆ, ವಚನಗಳು ಸಿಕ್ಕಿವೆ. ಅದು ನಮ್ಮ ಫಂಡಮೆಂಟಲ್ ರೈಟ್ಸ್ ಕುಂಬಾರ ಸಮಾಜದವರು. ಯಾವ ರೀತಿ ಎಲ್ಲ ಸಮಾಜದವರು ತಮ್ಮ ಒಂದು ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ, ತಮ್ಮ ಧರ್ಮ ಗುರುದ ಅಥವಾ ಒಂದು ಸ್ಥಳಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮದು ಹೋರಾಟ ಇದೆ. ನೀವೆಲ್ಲ ಭಾಲ್ಕಿದವರು ಸೇರಿ ನಮಗೆ ಕುಂಬಾರಗುಂಡಯ್ಯನವರ ಜನ್ಮ ಸ್ಥಳಕ್ಕೆ ಅಲ್ಲಿ ನಮಗೆ ಒಂದು ವ್ಯವಸ್ಥೆ ಅಂದ್ರೆ ಏನು, ಅವರು ಹುಟ್ಟಿರ್ತಕ್ಕಂಥ ಸ್ಥಳಕ್ಕೆ ಅಲ್ಲಿ ಒಂದು ಕಟ್ಟಡ ಆಗಬೇಕು ಅಂತಕ್ಕಂಥ ಆಶೆ ಇದೆ. ಅಲ್ಲಿ ನೀವು ಬರೀ ನಮಗೆ ಸ್ಥಳದ ಅವಕಾಶ ಕಲ್ಪಿಸ್ಕೊಡ್ರಿ, ಅದು ಮುಂದಿನ ವ್ಯವಸ್ಥೆ ನಾವೆಲ್ಲ ಸಮಾಜ ಜನ ಸೇರಿಕೊಂಡು, ಸಮಾಜದ ಕುಂಬಾರ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜದ ಜನ ಸೇರಿಕೊಂಡು, ಎಲ್ಲ ಶರಣರು ಸೇರಿಕೊಂಡು ಅಲ್ಲಿ ಒಂದು ಭವ್ಯವಾದಂತಹ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು. ಇದು ನಾವು ವಿನಂತಿ ಇದೆ. ಜೊತೆಗೆ ಇದು ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಈ ಕುಂಬಾರಗುಂಡಯ್ಯನವರ ಜನ್ಮಸ್ಥಳವನ್ನು ಸೇರಿಸಲಿಕ್ಕೆ ಶಿಫಾರಸು ಮಾಡಿದ್ರು ಕೂಡ ಒಳ್ಳೇದಾಗ್ತದೆ ಅಂತಕ್ಕಂಥ ನನ್ನೊಂದು ಸಣ್ಣ ವಿನಂತಿಯನ್ನು ಅಪ್ಪಾಜಿಯವರಲ್ಲಿ ಮಾಡ್ತಾ ಇದ್ದೀನಿ. ಏಕೆಂದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಈ ಒಂದು ಕುಂಬಾರಗುಂಡಯ್ಯನವರ ಜನ್ಮಸ್ಥಳವನ್ನು ಸೇರ್ತಂದ್ರೆ ಆ ಇಲಾಖೆಯವರು ಖುದ್ದಾಗಿ ನಿಂತು ಆ ಕಟ್ಟಡ ಇರಲಿ, ಅದರ ಸಂಪೂರ್ಣವಾದಂಥ ಅಭಿವೃದ್ಧಿ ಕಾರ್ಯವನ್ನು ಅವರು ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕುಂಬಾರ ಸಮಾಜದವರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಈ ಕುಂಬಾರಗುಂಡಯ್ಯನ ಜಯಂತಿ ಪ್ರಾರಂಭ ಮಾಡಿದ್ದೆ ಭಾಲ್ಕಿ ಮಠದಲ್ಲಿ. ಅಲ್ಲಿವರೆಗೆ ಕುಂಬಾರಿಗೆ ಅರಿವಿದ್ದಿಲ್ಲ ಏನಂದ್ರೆ ಈ ಕುಂಬಾರಗುಂಡಯ್ಯನ ಜಯಂತಿ ಯಾವಾಗ ಮಾಡ್ಬೇಕಂತಕ್ಕಂಥ. ದಯಮಾಡಿ ಯಾರು ತಪ್ಪು ಭಾವಿಸಬಾರ್ದು. ಈ ಭಾಲ್ಕಿ ಮಠದಿಂದೇ ಇಲ್ಲಿಂದೇ ಏನದ ಅಂದ್ರ ಈ ಕುಂಬಾರಗುಂಡಯ್ಯನ ಕುಂಬಾರಗುಂಡಯ್ಯನ ಜಯಂತಿ ಜೊತೆಗೆ ಎಲ್ಲ ಶರಣರ ಜಯಂತಿಗಳನ್ನ ಅಪ್ಪಾಜಿಯವರು ಈ ಮಠದಿಂದ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಅವರಿಗೆ ತುಂಬ ಋಣಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ಏಕೆಂದರೆ ಎಲ್ಲರ ಜಯಂತಿಗಳು ಯಾರ್ಯಾರೋ ಏನೋ ಮಾಡಿ, ಬಟ್ ಭಾಳಷ್ಟು ಸಣ್ಣ ಸಮಾಜಗಳಲ್ಲಿರ್ತಕ್ಕಂಥ ಶರಣರನ್ನು ಗುರುತಿಸಿ ಆ ಜಯಂತಿಗಳನ್ನು ಮಾಡೋದಾಗಲಿ, ಅವರ ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸೋದಾಗಲಿ ಈ ಒಂದು ದೊಡ್ಡ ಕಾರ್ಯ ಭಾಲ್ಕಿ ಅಪ್ಪಾಜಿಯವರು ಅವರ ಮಠದಿಂದ ನಡೀತಾ ಇದೆ. ಅದಕ್ಕಾಗಿ ಈ ಮಠಕ್ಕೆ ಮತ್ತು ಪೂಜ್ಯರಿಗೆ ಈ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಸಮಾಜದ ಪರವಾಗಿ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಶರಣರ ಪರವಾಗಿ ಮತ್ತು ಎಲ್ಲ ಮುಖಂಡರ ಪರವಾಗಿ ನಾನು ಅಪ್ಪಾಜಿಯವರಿಗೆ ಮತ್ತು ಮಠಕ್ಕೆ ಅವರಿಗೆ ಕೋಟಿ ಕೋಟಿ ಧನ್ಯವಾದವನ್ನು ಹೇಳ್ತೀನಿ. ಜೊತೆಗೆ ಇಲ್ಲಿ ಲೋಖಂಡಿ ಅಣ್ಣವರು ಮತ್ತು ಶಿವಲಿಂಗ ಅಣ್ಣವರು ಭಾಳಷ್ಟು ಅವರು ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಇರ್ತಾರೆ. ಹಾಗೆ ಅವರ ಸಲಹೆ ಸೂಚನೆ ಇರಲಿ. ಅದಕ್ಕೆ ಸಮಯ ಬಂದಾಗ ಅಣ್ಣಾಜಿ ನೀವು ಕೂಡ ಈ ಒಂದು ಕುಂಬಾರಗುಂಡಯ್ಯನ ಜನ್ಮಸ್ಥಳಕ್ಕೆ ಆದಷ್ಟು ಒತ್ತು ಕೊಟ್ಟು ಅಪ್ಪಾಜಿಯವರಿಗೆ ಮತ್ತು ಎಲ್ಲರೂ ನೀವೆಲ್ಲ ಸೇರಿಕೊಂಡು ಇದಕ್ಕೆ ಒಂದು ಒಳ್ಳೆ ಒಂದು ರೂಪರೇಷ ಕೊಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಈ ಶುಭ ಸಂದರ್ಭದಲ್ಲಿ ನನಗೆ ಕರೆಸಿ ಈ ಒಂದು.